ಸತ್ಯಾಗ್ರಹಿಗಳಿಗೆ ಆಹಾರ ತಯಾರಿಕೆ, ಧ್ವಜ ಸಿದ್ಧಪಡಿಸುವುದು ಮತ್ತು ಕರಪತ್ರಗಳ ಹಂಚಿಕೆ ಮಾಡುತ್ತಿದ್ದರು. ಈ ವಾನರ ಸೇನೆ ಮಕ್ಕಳು ಫಿರೋಜ್ Gandhi ಯನ್ನು ಲಖನೌನಿಂದ ಪ್ರಕಟವಾಗುತ್ತಿದ್ದ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ನಿರ್ದೇಶಕನಾಗಿ ನೇಮಿಸಲಾಯಿತು. ಈ ಪತ್ರಿಕೆಯನ್ನು 1937ರಲ್ಲಿ Nehru ಅವರೇ ಸ್ಥಾಪಿಸಿದ್ದರು. ಇಂದಿರಾ ಮತ್ತು ಫಿರೋಜ್ Gandhi ಕೆಲವು ದಿನಗಳ ಕಾಲ ಲಕ್ನೋದಲ್ಲಿ ಮನೆ ಮಾಡಿಕೊಂಡು ಜೊತೆಯಲ್ಲಿದ್ದರು. ಆದರೆ ಪತ್ರಿಕೆಯ ನಿರ್ವಹಣೆಯಲ್ಲಿ ಫಿರೋಜ್ ಸೋತರು ಮತ್ತು ಅವರ ವಿರುದ್ಧ ಹಣದ ದುರ್ಬಳಕೆ ಆರೋಪವೂ ಕೇಳಿಬಂತು. ಈ ನಡುವೆ ಮತ್ತೊಮ್ಮೆ ಗರ್ಭಿಣಿಯಾಗಿದ್ದ ಇಂದಿರಾ ದೆಹಲಿಗೆ ವಾಪಸ್ ಮರಳಿದರು. ಈ ವೇಳೆಗೆ ಫಿರೋಜ್ Gandhi ತಾವು ಮತ್ತೊಬ್ಬ ಹೆಂಗಸಿನ ಸಹವಾಸದಲ್ಲಿದ್ದು ತನಗೆ ವಿವಾಹ ವಿಚ್ಛೇದನ ನೀಡಬೇಕೆಂದು ಇಂದಿರಾ ಅವರನ್ನು ಕೇಳಿದರು.
ನೀನು ಇದಕ್ಕೆ ಒಪ್ಪುತ್ತೀಯಾ ಎಂದು ಕೇಳಿದ Nehru ಗೆ ಇಂದಿರಾ ನೀಡಿದ ಉತ್ತರ ಇಲ್ಲ ಎಂದಾಗಿತ್ತು. ಆ ನಂತರ 1946ರ ಡಿಸೆಂಬರ್ 14ರಂದು ಇಂದಿರಾ ತಮ್ಮ ಎರಡನೇ ಪುತ್ರ ಸಂಜಯ್ Gandhi ಗೆ ಜನ್ಮ ನೀಡುತ್ತಾರೆ. ಈ ಸಂದರ್ಭದಲ್ಲಿ ಕೆಲಕಾಲ ದೆಹಲಿಗೆ ಬಂದು ಜೊತೆಯಲ್ಲಿದ್ದ ಫಿರೋಜ್ Gandhi ಮತ್ತೆ ಲಖನೌಗೆ ಮರಳುತ್ತಾರೆ. ಈ ನಡುವೆ 1947ರ ಆಗಸ್ಟ್ 15ರಂದು ಭಾರತ ಸ್ವಾತಂತ್ರ್ಯ ಪಡೆಯಿತು. ದೇಶ ವಿಭಜನೆಯಾಗಿ ಪಾಕಿಸ್ತಾನವು ಜನ್ಮ ತಳೆದಿತ್ತು. ಈ ಸನ್ನಿವೇಶದಲ್ಲಿ ಭಾರೀ ಗಲಭೆಗಳು ಮತ್ತು ನಿರಾಶ್ರಿತರ ಸಮಸ್ಯೆಗಳುಂಟಾದವು. ಇದನ್ನು ನಿಭಾಯಿಸುವಲ್ಲಿ ಗಾಂಧೀಜಿ ಜೊತೆಗೂಡಿದ ಇಂದಿರಾ ಸಾಕಷ್ಟು ಶ್ರಮಿಸಿದ್ದರು. ಆನಂತರ ತಮ್ಮ ತಂದೆ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ Nehru ಅವರಿಗೆ ರಾಜಕೀಯ ಸಹಾಯಕಿಯಾಗುವ ಇಂದಿರಾ ಮನೆಯ ವ್ಯವಹಾರಗಳನ್ನು ನಿಭಾಯಿಸಿದರು.
India ಅಂದರೆ ಇಂದಿರಾ, ಇಂದಿರಾ ಅಂದರೆ India ಅನ್ನೋಷ್ಟರ ಮಟ್ಟಿಗೆ ಒಂದು ಜನರ ಸಂಪರ್ಕ ಸಾನ್ನಿಧ್ಯವನ್ನು ವಹಿಸಿದ್ದಂಥ ಶ್ರೀಮತಿ ಇಂದಿರಾ Gandhi ಯವ್ರದ್ದು ರಾಜಕೀಯವಾಗಿ ಎಷ್ಟು ವೈವಿಧ್ಯಮಯವಾಗಿ ಅವರು ಬದುಕಿತ್ತೋ, ಅವರ ಒಂದು ವೈಯಕ್ತಿಕವಾದಂಥ ಬದುಕು ಅಷ್ಟೇ ವೈವಿಧ್ಯಮಯವಾಗಿದ್ದಂಥದ್ದು ಬಹಳ ಮುಖ್ಯ. ಮತ್ತು ಅವರ ಒಂದು ಹಾಕ್ತಾ ಇದ್ದಂಥ ಸೀರೆಗಳು, ಅವರು ಉಡ್ತಾ ಇದ್ದಂಥ ಶೈಲಿ, ಅವರು ಅದನ್ನು ಹೇಗೆ ಆ ಸೀರೆಯಲ್ಲಿ ಅವರು ಮಿಂಚ್ತಾ ಇದ್ದರು ಅನ್ನೋದನ್ನು ಸೀರೆಗೆ ಒಂದು ಸೊಬಗನ್ನು ತಂದುಕೊಟ್ಟಂಥವ್ರು ಶ್ರೀಮತಿ Indira Gandhi ಯವರು.
1951ರಲ್ಲಿ ದೇಶದಲ್ಲಿ ಪ್ರಥಮ ಮಹಾಚುನಾವಣೆ ಘೋಷಣೆಯಾಯಿತು. ತಮ್ಮ ಮಕ್ಕಳು ಇನ್ನೂ ಚಿಕ್ಕವರು, ಅವರನ್ನು ನೋಡಿಕೊಳ್ಳಬೇಕಿದೆ ಎಂಬ ಕಾರಣ ನೀಡಿ ಇಂದಿರಾ ಚುನಾವಣಾ ಕಣದಿಂದ ಹಿಂದೆ ಸರಿದಿದ್ದರು. ಆದರೆ ಫಿರೋಜ್ Gandhi ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧಿಸಿ ಸಂಸದರಾಗಿ ರಾಜಕೀಯ ಜೀವನ ಆರಂಭಿಸುತ್ತಾರೆ. 1955ರಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿ ಸದಸ್ಯೆಯಾದ Indira Gandhi ಮುಂದಿನ 4 ವರ್ಷಗಳಲ್ಲಿ ಅಂದರೆ 1959ರಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷೆಯಾಗುತ್ತಾರೆ. ತಾತ ಮೋತಿಲಾಲ್ ಮತ್ತು ತಂದೆ ಜವಾಹರ್ಲಾಲ್ Nehru ನಂತರ ವಂಶದ ಮೂರನೇ ವ್ಯಕ್ತಿಯಾಗಿ ಪಕ್ಷದ ಅಧ್ಯಕ್ಷತೆ ವಹಿಸುತ್ತಾರೆ. Indira Gandhi ಕಾಂಗ್ರೆಸ್ ಅಧ್ಯಕ್ಷೆಯಾಗಿದ್ದಾಗ ಕೇರಳ ಬಿಟ್ಟು ಉಳಿದ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದ್ದವು. ಕೇರಳದಲ್ಲಿ EMS Namboodiripad ನೇತೃತ್ವದ ಕಮ್ಯುನಿಸ್ಟ್ ಸರ್ಕಾರವಿತ್ತು. ಈ ಸರ್ಕಾರವನ್ನು ಚೀನಾ ದೇಶದ ಏಜೆಂಟರು ಎಂದು ಆರೋಪಿಸಿದ Indira Gandhi ತಮ್ಮ ತಂದೆಯ ಮೇಲೆ ಒತ್ತಡ ತಂದು ಪ್ರಜಾತಾಂತ್ರಿಕವಾಗಿ ಆಯ್ಕೆಯಾಗಿದ್ದ ಕಮ್ಯುನಿಸ್ಟ್ ಪಕ್ಷದ ಸರ್ಕಾರ ವಜಾಗೊಳಿಸುತ್ತಾರೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಈ ರೀತಿ ಆಗಿದ್ದು ಅದೇ ಮೊದಲ ಬಾರಿ.
ಈ ನಡುವೆ 1960ರ ಸೆಪ್ಟೆಂಬರ್ 8ರಂದು ಫಿರೋಜ್ Gandhi ಹೃದಯಾಘಾತಕ್ಕೆ ತುತ್ತಾಗಿ ಮೃತಪಡುತ್ತಾರೆ. ಈ ಆಘಾತದಿಂದ ಹೊರಬಂದ Indira Gandhi 1961ರ ನವೆಂಬರ್ನಲ್ಲಿ ಅಮೆರಿಕ ಭೇಟಿಗೆ ಹೊರಟ Nehru ಅವರ ಜೊತೆಯಲ್ಲಿ ತೆರಳುತ್ತಾರೆ. ಅಷ್ಟು ಹೊತ್ತಿಗೆ ವಯೋಸಹಜ ಆರೋಗ್ಯದ ಸಮಸ್ಯೆಗಳಿಂದ ಬಳಲುತ್ತಿದ್ದ Nehru ಎಲ್ಲ ವಿಚಾರಗಳಿಗೂ ಇಂದಿರಾಳನ್ನೇ ಆಧರಿಸುವಂಥ ಸ್ಥಿತಿ ತಲುಪಿರುತ್ತಾರೆ. ಆ ವೇಳೆಗಾಗಲೇ Nehru ನಂತರ ಯಾರು ಎಂಬ ಪ್ರಶ್ನೆಗಳು ಕೇಳಿ ಬರಲಾರಂಭಿಸಿರುತ್ತವೆ. 1964ರ ಮೇ 27ರಂದು ಜವಾಹರ್ಲಾಲ್ Nehru ಕೊನೆಯುಸಿರೆಳೆಯುತ್ತಾರೆ. ಆ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ದೇಶದ ಪ್ರಧಾನಿಯಾಗುತ್ತಾರೆ. Indira Gandhi ಅವರನ್ನು ವಾರ್ತಾ ಸಚಿವರಾಗಿ ಮಾಡಲಾಗುತ್ತದೆ. ಆ ನಂತರ ದಕ್ಷಿಣ ಭಾರತದಲ್ಲಿ ಭುಗಿಲೆದ್ದ ಹಿಂದಿ ವಿರೋಧಿ ಚಳವಳಿ ನಿಯಂತ್ರಿಸುವಲ್ಲಿ ಇಂದಿರಾ ಮಹತ್ವದ ಪಾತ್ರ ವಹಿಸುತ್ತಾರೆ. 1965ರ ಆಗಸ್ಟ್ ತಿಂಗಳಲ್ಲಿ ಪಾಕಿಸ್ತಾನದ ಪಡೆಗಳು ಕಾಶ್ಮೀರದಲ್ಲಿ ಒಳನುಸುಳುವಿಕೆ ಪ್ರಯತ್ನ ಮಾಡಿದಾಗ ಕಾಶ್ಮೀರಕ್ಕೆ ಭೇಟಿ ನೀಡಿದ Indira Gandhi ಭಾರತೀಯ ಸೈನಿಕರಲ್ಲಿ ಮತ್ತು ಜನತೆಯಲ್ಲಿ ಸ್ಥೈರ್ಯ ತುಂಬಿದ್ದರು. ಆ ಸಂದರ್ಭದಲ್ಲಿ ಮುದಿ ಹೆಂಗಸರಿಂದ ತುಂಬಿರುವ ಸಂಪುಟದಲ್ಲಿರುವ ಒಬ್ಬನೇ ಗಂಡಸು ಎಂಬ ಮಾತುಗಳು Indira Gandhi ಬಗ್ಗೆ ಕೇಳಿಬಂದಿದ್ದವು. 1966ರ ಜನವರಿ 11ರಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸೋವಿಯತ್ ರಷ್ಯಾದ ತಾಷ್ಕೆಂಟ್ನಲ್ಲಿ ಹೃದಯಾಘಾತದಿಂದ ಮೃತಪಟ್ಟರು. ಆ ಸಂದರ್ಭದಲ್ಲಿ ಪ್ರಧಾನಿ ಪಟ್ಟದ ಪ್ರಬಲ ಆಕಾಂಕ್ಷಿಯಾಗಿದ್ದ ಮೊರಾರ್ಜಿ ದೇಸಾಯಿ ಅವರನ್ನು ಹಿಂದಿಕ್ಕಿದ್ದ Indira Gandhi 1966ರ ಜನವರಿ 24ರಂದು ದೇಶದ ಮೂರನೇ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದರು.
Nehru ಅವರು ತೀರ್ಕೊಂಡಾಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವ್ರನ್ನ ಪ್ರಧಾನಿ ಅಂತ ಮಾಡಿದ್ರು. Indira Gandhi ಯವರು ಅದನ್ನು ಬೆಂಬಲ ಕೊಟ್ಟಿದ್ದರು, ಎಲ್ಲರೂ ಸೇರಿ ಮಾಡಿದ್ದರು. ಅನಿರೀಕ್ಷಿತವಾಗಿ ಅವರು ತೀರ್ಕೊಂಡ್ರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು. ಆಗ ಪಕ್ಷದ ಬಹುತೇಕ ಜನ, ಇನ್ಕ್ಲೂಡಿಂಗ್ ಸಿಂಡಿಕೇಟ್ ಅಂತ ಕರೀತಿದ್ದರು, ಕಾಂಗ್ರೆಸ್ ಸಿಂಡಿಕೇಟ್ ಅಂತ ಆ ಕಾಲದಲ್ಲಿ, ಅವರ ಬೆಂಬಲದಿಂದಲೂ ಕೂಡ ಪ್ರಧಾನಿಯಾಗಿ ಆಯ್ಕೆಯಾದರು.
ಇಂದಿರಾ ಪ್ರಧಾನಿಯಾದ ದಿನಗಳ.
ಸವಾಲು ಬಂದಾಗ ಎಡಪಂಥೀಯರು ಏನು ಹೇಳ್ತಿದ್ರು ಆ ಭಾಷೆ, ಆ ಕಾರ್ಯಕ್ರಮವನ್ನು ಉಪಯೋಗಿಸ್ಕೊಂಡ್ರು. ಸೊ ಗರೀಬಿ ಹಟಾವ್ ಸ್ಲೋಗನ್ ಬಂತಲ್ಲ, ಅದಕ್ಕೆ ಮಾಡಿದ್ದು. ಅದು ಸಾಮಾನ್ಯ ಜನಕ್ಕೆ ಅತ್ಯಂತ ಹಿಡಿಸ್ತು. ಯಾಕೆಂದರೆ ಸ್ಪೆಸಿಫಿಕ್ ಪಾಯಿಂಟ್ಸ್ ಇತ್ತು. ಆಲೋಚನೆ ಮಾಡಿ ನಾಲ್ಕು ಜನರ ಜೊತೆ ಕನ್ಸಲ್ಟ್ ಮಾಡಿ ಒಂದು ಕಾರ್ಯಕ್ರಮವನ್ನು ಯೋಜಿಸಿದ ಮೇಲೆ ಅದನ್ನು ಹೇಗಾದರೂ ನಾವು ಅನುಷ್ಠಾನಕ್ಕೆ ತರಬೇಕು. ಅದು ವಿಶೇಷವಾಗಿ ಬಡವರಿಗೆ.
ಪಾಕಿಸ್ತಾನದಿಂದ ಬಿಡುಗಡೆ ಮಾಡಿಸಿದಂಥದ್ದು. ಅವರು ಸಿಖ್ಖರನ್ನು ಮತ್ತು ಪಾಕಿಸ್ತಾನದವರನ್ನು ಎದುರು ಹಾಕ್ಕೊಂಡು ಒಬ್ಬ ಮಹಿಳೆ ಅವರು ರಾಜಕಾರಣವನ್ನು ಮಾಡಿದರು ಅಂದರೆ ನಿಜವಾಗ್ಲೂ ಅದಕ್ಕೆ ಗಟ್ಟಿತನ ಬೇಕು.
1984ರ ಅಕ್ಟೋಬರ್ 31ರಂದು Indira Gandhi ದೆಹಲಿಯ ತಮ್ಮ ನಿವಾಸದ ಹೊರಗೆ ಸಿಖ್ ಅಂಗರಕ್ಷಕರ ಗುಂಡಿಗೆ ಬಲಿಯಾದರು. ಇಂದಿರಾ ಹತ್ಯೆ ನಂತರ ದೆಹಲಿ ಮತ್ತು ದೇಶದ ಕೆಲವೆಡೆ ನಡೆದ ಗಲಭೆಗಳಲ್ಲಿ ಸಿಖ್ ಜನಾಂಗದ ನೂರಾರು ಜನರು ಕೊಲೆಗೀಡಾದರು, ಆಸ್ತಿಪಾಸ್ತಿ ಕಳೆದುಕೊಂಡರು. ಇದು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮತ್ತೊಂದು ಕರಾಳ ಅಧ್ಯಾಯವಾಯಿತು. Indira Gandhi ತಮ್ಮ ಆಡಳಿತಾವಧಿಯಲ್ಲಿ ತೆಗೆದುಕೊಂಡ ಹಲವಾರು ದಿಟ್ಟ ನಿರ್ಧಾರಗಳಿಂದಾಗಿ ಉಕ್ಕಿನ ಮಹಿಳೆ ಎಂಬ ಹೆಸರು ಪಡೆದಿದ್ದರು. ಅದೇ ವೇಳೆ ಪುತ್ರ ವ್ಯಾಮೋಹಕ್ಕೆ ಒಳಗಾಗಿ ಸಂಜಯ್ Gandhi ಅವರು ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಲು ಬಿಟ್ಟಿದ್ದಕ್ಕಾಗಿ ಮತ್ತು ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ದಕ್ಕಾಗಿ ಅಪಾರ ಟೀಕೆಯನ್ನು ಎದುರಿಸಿದ್ದರು. ಇಷ್ಟಾದರೂ Indira Gandhi Nehru ಅವರ ನಂತರ ದೇಶದ ಏಳಿಗೆಗೆ ಮಹತ್ವದ ಕಾಣಿಕೆ ಕೊಟ್ಟ ನಾಯಕಿ ಅನ್ನುವುದರಲ್ಲಿ ಯಾವುದೇ ಉತ್ಪ್ರೇಕ್ಷೆಯಿಲ್ಲ. ಇದೀಗ ನಾವು Indira Gandhi ಜನ್ಮ ಶತಮಾನೋತ್ಸವ ವರ್ಷದಲ್ಲಿದ್ದೇವೆ. ಈ ಸಂದರ್ಭದಲ್ಲಿ ದೇಶದ ಆಡಳಿತಗಾರ್ತಿಯಾಗಿ Indira Gandhi ಅವರು ನಡೆದುಕೊಂಡ ರೀತಿ, ಆ ಹೊತ್ತಿನ ಪರಿಸ್ಥಿತಿಯಲ್ಲಿ ಅವರು ಕೈಗೊಂಡ ನಿರ್ಧಾರಗಳು ಮತ್ತು ಅದರಿಂದ ದೇಶದ ಮೇಲೆ ಉಂಟಾದ ಪರಿಣಾಮಗಳ ಬಗ್ಗೆ ಚಿಂತನ ಮಂಥನ ನಡೆಸುವುದು ಇವತ್ತು ಅಧಿಕಾರ ನಡೆಸುತ್ತಿರುವವರಿಗೂ ದಿಕ್ಸೂಚಿಯಾಗಬಹುದು.